Hi friends, good morning ಎಲ್ಲರಿಗೂ. Tiffin ಆಯ್ತಾ ಫ್ರೆಂಡ್ಸ್ ಎಲ್ಲರದು? ಯಾರು ಆನ್ಲೈನ್ ಅಲ್ಲಿ ಇದ್ದೀರಾ ಅವರು ಕಮೆಂಟ್ ಬಾಕ್ಸ್ ಅಲ್ಲಿ ಹಾಯ್ ಅಂತ ಕಮೆಂಟ್ ಮಾಡಿ. ಹೈಡಲ್ಲಿ ಇರಬೇಡಿ. Tiffin ಆಯ್ತಾ ಫ್ರೆಂಡ್ಸ್ ಎಲ್ಲರದು? Happy morning ಎಲ್ಲರಿಗೂ. ಯಾರು ಆನ್ಲೈನ್ ಅಲ್ಲಿ ಇದ್ದೀರಾ ಅವರು ಹೈಡಲ್ಲಿ ಇರಬೇಡಿ. Same timings eleven to twelve ನಾನು ಲೈವ್ ಬರ್ತೀನಿ. ಯಾರ್ಯಾರು ಫ್ರೀ ಇದ್ದೀರಾ ಅವರು ಜಾಯಿನ್ ಆಗಿ ನನ್ನ ಐಡಿಗೆ ಕನೆಕ್ಟ್ ಆಗಿ ಸಪೋರ್ಟ್ ಮಾಡಿ. ಯಾರು ಆನ್ಲೈನ್ ಬಂದಿದ್ದೀರಾ ಅವರು ಹೈಡಲ್ಲಿ ಇರ್ಬೇಡಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಹಾಯ್ ಅಂತ ಕಮೆಂಟ್ ಮಾಡಿ. ನನ್ನ ಐಡಿಗೆ ಕನೆಕ್ಟ್ ಆಗಿಲ್ಲ ಅಂದರೆ ಕನೆಕ್ಟ್ ಆಗಿ ಸಪೋರ್ಟ್ ಮಾಡಿ. ನಿನ್ನೆ ನಾನೊಂದು ಕ್ವಶನ್ ಕೇಳಿದ್ದೆ ಎಲ್ಲರಿಗೂ, ಯಾಕೆ ಮಾಡ್ದವ್ರ ಪಾಪ ಆಡ್ದವ್ರ ಬಾಯಲ್ಲಿ ಅಂತ ಹೇಳ್ತಾರೆ ಅಂತ. ನನಗೂ ಅದಕ್ಕೆ ಕೇಳಿದೆ, ಒಂದು ಇನ್ಫಾರ್ಮೇಶನ್ ಸರಿಯಾಗಿ ಸಿಗ್ತಾ ಇಲ್ಲ. ನಿಮ್ಗೇನಾದರೂ ಗೊತ್ತಿದ್ರೆ ಅದೇ ಹೇಳಿ. ಯಾರು ಆನ್ಲೈನಲ್ಲಿ ಇದ್ದೀರಾ ಅವರು ಹೈಡಲ್ಲಿ ಇರಬೇಡಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ನನ್ನ I D connect ಆಗಿಲ್ಲ ಅಂದರೆ ಕನೆಕ್ಟ್ ಆಗಿ ಕಮೆಂಟ್ ಬಾಕ್ಸಲ್ಲಿ ಹಾಯ್ ಅಂತ ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ಟಿಫಿನ್ ಆಯ್ತಾ ನಿಮ್ದೆಲ್ಲರದು? ಅನಿತಾ, ಏನು ಮಾಡ್ತಾ ಇದ್ದೀರಾ? ಆನ್ಲೈನ್ ಬಂದಿದ್ದೀರಾ ಅನಿತಾ? ಯಾರು ಆನ್ಲೈನಲ್ಲಿ ಇದ್ದೀರಾ? ಯಾರೋ ಒಬ್ರು ಆನ್ಲೈನ್ ಬಂದಿದ್ದೀರಾ, ಹೈಡಲ್ಲಿ ಇರಬೇಡಿ. ಸ್ಕ್ರೀನ್ ಮೇಲೆ ಬೇಗ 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 ಡಬಲ್ ಟ್ಯಾಪ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಹಾಯ್ ಅಂತ ಕಮೆಂಟ್ ಮಾಡಿ. ನನ್ನ ಐಡಿ ಕನೆಕ್ಟ್ ಆಗಿಲ್ಲ ಅಂದ್ರೆ ಕನೆಕ್ಟ್ ಆಗಿ ಸಪೋರ್ಟ್ ಮಾಡಿ.
ಯಾರು ಆನ್ಲೈನಲ್ಲಿ ಇದ್ದೀರಾ ಅವರು ಹೈಡಲ್ಲಿ ಇರಬೇಡಿ. ಸ್ಕ್ರೀನ್ ಮೇಲೆ ಬೇಗ ಬೇಗ ಡಬಲ್ ಟ್ಯಾಪ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಹಾಯ್ ಅಂತ ಕಮೆಂಟ್ ಮಾಡಿ. ನನ್ನ ಐಡಿ ಕನೆಕ್ಟ್ ಆಗಿಲ್ಲ, ಕನೆಕ್ಟ್ ಆಗಿ ಸಪೋರ್ಟ್ ಮಾಡಿ. ಹೈಡಲ್ಲಿ ಇರಬೇಡಿ ಫ್ರೆಂಡ್ಸ್. ಯಾರು ಆನ್ಲೈನಲ್ಲಿ ಇದ್ದೀರಾ ಅವರು ಹೈಡಲ್ಲಿ ಇರಬೇಡಿ. ನಿನ್ನೆ ನಾನು ಕೇಳಿದ ಪ್ರಶ್ನೆಗೆ ನಿಮ್ಗೆ ಯಾರಾದರೂ ಇನ್ಫಾರ್ಮೇಶನ್ ಗೊತ್ತಿದ್ರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಮಾಡ್ದರ್ ಪಾಪ ಆಡ್ದವ್ರ ಬಾಯಲ್ಲಿ ಅಂತ ಯಾಕೆ ಹೇಳ್ತಾರೆ ಅಂತ ನನಗೂ ಗೊತ್ತಿಲ್ಲ. ಸೊ ನೀವು ಕೇಳ್ತಾ ಇದ್ದೀನಿ, ಕಮೆಂಟ್ ಕಮೆಂಟ್ ಬಾಕ್ಸಲ್ಲಿ ಗೊತ್ತಿದ್ರೆ ಶಾರ್ಟ್ ಆಗಿ ಹಾಕಿ. ಯಾರು ಆನ್ಲೈನಲ್ಲಿ ಇದ್ದೀರಲ್ಲ, ಯಾರೋ ಒಬ್ಬರು ಆನ್ಲೈನಲ್ಲಿ ಇದ್ದೀರಾ, ಹೈಡಲ್ಲಿ ಇರಬೇಡಿ. ಯಾರು ಆನ್ಲೈನಲ್ಲಿ ಇದ್ದೀರಾ ಅವ್ರು ಹೈಡಲ್ಲಿ ಇರಬೇಡಿ. ಸ್ಕ್ರೀನ್ ಮೇಲೆ ಬೇಗ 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 ಡಬಲ್ ಟ್ಯಾಪ್ ಮಾಡಿ. ನನ್ನ ಐಡಿ ಕನೆಕ್ಟ್ ಆಗಿಲ್ಲ ಅಂದರೆ ಕನೆಕ್ಟ್ ಆಗಿ ಸಪೋರ್ಟ್ ಮಾಡಿ. ನಾನು ಕೇಳಿರೋ ಪ್ರಶ್ನೆಗೆ ನಿಮ್ಗೆ ಏನಾದರೂ ಉತ್ತರ ಗೊತ್ತಿದ್ರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಬೇರೆಯವ್ರಿಗೂ ಇದ್ರ ಬಗ್ಗೆ ಇನ್ಫಾರ್ಮೇಶನ್ ಸಿಗುತ್ತೆ, ನಾವು ನೆಗೆಟಿವಿಟಿಯಿಂದ ಯಾಕೆ ಮಾತಾಡಬಾರ್ದು ಇನ್ನೊಬ್ಬರ ಬಗ್ಗೆ ಅಂತ ಹೇಳಿ. Happy morning friends. ಖುಷಿ ಖುಷಿಯಾಗಿ ಖುಷಿಯಾದ ಮುಂಜಾನೆ ನಿಮಗೆ. ಯಾರು ಆನ್ಲೈನಲ್ಲಿ ಇದ್ದೀರಾ ಅವರು ಹೈಡಲ್ಲಿ ಇರಬೇಡಿ. ಕಮೆಂಟ್ ಬಾಕ್ಸಲ್ಲಿ ಹಾಯ್ ಅಂತ ಕಮೆಂಟ್ ಮಾಡಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ನನ್ನ ಐಡಿ ಕನೆಕ್ಟ್ ಆಗಿಲ್ಲ ಅಂದರೆ ಕನೆಕ್ಟ್ ಆಗಿ ಸಪೋರ್ಟ್ ಮಾಡಿ. ಹೈಡಲ್ಲಿ ಇರಬೇಡಿ. ಯಾರು ಆನ್ಲೈನ್ ಇದ್ದೀರಾ ಅವರು ಹೈಡಲ್ಲಿ ಇರಬೇಡಿ. ಹೇಳಿ ಫ್ರೆಂಡ್ಸ್, ನಿಮ್ಗೇನಾದ್ರೂ ಗೊತ್ತಿದ್ರೆ ಹೇಳಿ, ನನ್ನ ಪ್ರಶ್ನೆಗೆ ಉತ್ತರ ಕೊಡಿ.
Hi friends, ಯಾರು ಆನ್ಲೈನ್ ಅಲ್ಲಿ ಇದ್ದೀರಾ ಅವರು ಹೆಡಲ್ಲಿ ಇರಬೇಡಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಕಮೆಂಟ್ ಬಾಕ್ಸ್ ಅಲ್ಲಿ ಹಾಯ್ ಅಂತ ಕಮೆಂಟ್ ಮಾಡಿ. ಹೈಡಲ್ಲಿ ಇರಬೇಡಿ. ನನ್ನ ಐಡಿ ಕನೆಕ್ಟ್ ಆಗಿಲ್ಲ ಅಂದ್ರೆ ಕನೆಕ್ಟ್ ಆಗಿ ಸಪೋರ್ಟ್ ಮಾಡಿ. ಯಾರು ಆನ್ಲೈನ್ ಅಲ್ಲಿ ಇದ್ದೀರಾ ಹೈಡಲ್ಲಿ ಇರಬೇಡಿ. ಬೇಗ ಬೇಗ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಕಮೆಂಟ್ ಬಾಕ್ಸ್ ಅಲ್ಲಿ ಹಾಯ್ ಅಂತ ಕಮೆಂಟ್ ಮಾಡಿ. ನಾ ಕೇಳಿರೋ ಪ್ರಶ್ನೆಗೆ ನಿಮ್ಗೇನಾದ್ರೂ ಉತ್ತರ ಗೊತ್ತಿದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ, ಇನ್ನೊಬ್ರಿಗೆ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಸಿಗುತ್ತೆ. ನಾನು ಕೇಳಿರೋದು ಯಾಕೆ ನಾವು ನೆಗೆಟಿವ್ ಆಗಿ ಯೋಚನೆ ಮಾಡಬಾರ್ದು ಅಂದ್ರೆ ನಾವು ಏನದು ಮಾಡ್ದವ್ರ ಪಾಪ ಆಡ್ದವ್ರ ಬಾಯಲ್ಲಿ ಅಂತ ಯಾಕೆ ಹೇಳ್ತಾರೆ ಅಂತ ನಿಮ್ಗೇನಾದ್ರೂ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಗೊತ್ತಿದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ. ಸ್ಕ್ರೀನ್ ಮೇಲೆ ಬೇಗ ಬೇಗ ಡಬಲ್ ಟ್ಯಾಪ್ ಮಾಡಿ. ನನ್ನ ಐಡಿ ಕನೆಕ್ಟ್ ಆಗಿಲ್ಲ ಅಂದ್ರೆ ಕನೆಕ್ಟ್ ಆಗಿ ಸಪೋರ್ಟ್ ಮಾಡಿ. ಹೈಡಲ್ಲಿ ಇರಬೇಡಿ. ಯಾರು ಆನ್ಲೈನ್ ಇದ್ದೀರಾ ಅವ್ರು ಹೈಡಲ್ಲಿ ಇರಬೇಡಿ. ಕಮೆಂಟ್ ಬಾಕ್ಸ್ ಅಲ್ಲಿ ಹಾಯ್ ಅಂತ ಕಮೆಂಟ್ ಮಾಡಿ. ಸ್ಕ್ರೀನ್ ಮೇಲೆ ಬೇಗ ಬೇಗ ಡಬಲ್ ಮಾಡಿ. ಹೈಡಲ್ಲಿ ಇರಬೇಡಿ. ಟಿಫಿನ್ ಆಯ್ತಾ ನಿಮ್ದೆಲ್ಲರಿಗೂ? Good morning, welcome to my live stream. ಯಾರು ಆನ್ಲೈನ್ ಅಲ್ಲಿ ಇದ್ದೀರಾ ಅವರು ಹೈಡಲ್ಲಿ ಇರಬೇಡಿ. ಸ್ಕ್ರೀನ್ ಮೇಲೆ ಬೇಗ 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 ಡಬಲ್ ಟ್ಯಾಪ್ ಮಾಡಿ. ನನ್ನ ಐಡಿ ಕನೆಕ್ಟ್ ಆಗಿಲ್ಲ ಅಂದ್ರೆ ಕನೆಕ್ಟ್ ಮಾಡಿ, ಸಪೋರ್ಟ್ ಮಾಡಿ. ಕಮೆಂಟ್ ಬಾಕ್ಸ್ ಅಲ್ಲಿ ಹಾಯ್ ಅಂತ ಕಮೆಂಟ್ ಮಾಡಿ. ಹೈಡಲ್ಲಿ ಇರಬೇಡಿ ಫ್ರೆಂಡ್ಸ್. ನಾನು ಕೇಳಿದ್ದೀನಿ ಯಾಕೆ ನಾವು ನೆಗೆಟಿವ್ ಆಗಿ ಯೋಚನೆ ಮಾಡಬಾರ್ದು, ನೆಗೆಟಿವ್ ಆಗಿ ಇನ್ನೊಬ್ರ ಬಗ್ಗೆ ಮಾತಾಡಬಾರ್ದು, ಯಾಕೆ ಹೇಳ್ತಾರೆ ಮಾಡಿದ್ರ ಪಾಪ ಆಡ್ದವ್ರ ಬಾಯಲ್ಲಿ ಅಂತ ಹೇಳಿ. ನಿಮ್ಗೇನಾದ್ರೂ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಗೊತ್ತಿದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಹೇಳಿ. ಹೈಡಲ್ಲಿ ಇರಬೇಡಿ ಫ್ರೆಂಡ್ಸ್. ಯಾರು ಆನ್ಲೈನ್ ಇದ್ರೆ ಅವ್ರು ಹೈಡಲ್ಲಿ ಇರಬೇಡಿ. ಡಬಲ್ ಟ್ಯಾಪ್ ಮಾಡಿ ಒಂದು ಲೈಕ್ ಕೊಡಿ. ನನ್ನ ಐಡಿ ಕನೆಕ್ಟ್ ಆಗಿ ಸಪೋರ್ಟ್ ಮಾಡಿ. ಯಾರು ಆನ್ಲೈನ್ ಇದ್ದೀರಾ ಅವರು ಹೈಡಲ್ಲಿ ಇರಬೇಡಿ. ಕಮೆಂಟ್ ಬಾಕ್ಸ್ ಅಲ್ಲಿ ಹಾಯ್ ಅಂತ ಕಮೆಂಟ್ ಮಾಡಿ. ಸ್ಕ್ರೀನ್ ಮೇಲೆ ಬೇಗ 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 ಡಬಲ್ ಟ್ಯಾಪ್ ಮಾಡಿ, ಒಂದು ಲೈಕ್ ಕೊಡಿ. ನನ್ನ ಐಡಿ ಕನೆಕ್ಟ್ ಆಗಿಲ್ಲ ಅಂದ್ರೆ ಕನೆಕ್ಟ್ ಆಗಿ ಸಪೋರ್ಟ್ ಮಾಡಿ. ನಿಮ್ಗೇನಾದ್ರೂ ನಾನು ಕೇಳಿರೋ ಪ್ರಶ್ನೆಗೆ ಉತ್ತರ ಗೊತ್ತಿದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಶಾರ್ಟ್ ಆಗಿ ಹೇಳಿ. ನೆಗೆಟಿವ್ ಆಗಿ ಯಾಕೆ ಯೋಚನೆ ಮಾಡಬಾರ್ದು, ಅದರಿಂದ ನಮ್ಗೆ ಏನು ಪ್ರಾಬ್ಲಮ್ ಆಗುತ್ತೆ, ಮಾಡಿದವ್ರ ಪಾಪ ಅರ್ಧರ್ ಬಾಯಲ್ಲಿ ಅಂತ ಯಾಕೆ ಹೇಳ್ತಾರೆ ಅಂತ ನಿಮ್ಗೆ ಏನಾದರೂ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಗೊತ್ತಿದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಶಾರ್ಟ್ ಆಗಿ ಹಾಕಿ. ಯಾರು ಆನ್ಲೈನ್ ಇದ್ರೆ ಅವ್ರು ಬೇಗ ಬೇಗ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ಹೈಡಲ್ಲಿ ಇರಬೇಡಿ ಫ್ರೆಂಡ್ಸ್. ನೆಗೆಟಿವ್ ಆಗಿ ಯಾಕೆ ನಾವು ಯೋಚನೆ ಮಾಡಬಾರ್ದು, ಯೋಚನೆ ಮಾಡಿದ್ರೆ ನಮಗೆ ಅದರಿಂದ ಏನು ಎಫೆಕ್ಟ್ ಆಗುತ್ತೆ, ನಿಮ್ಗೆ ಯಾರಾದ್ರೂ ಗೊತ್ತಿದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ.
ಯಾರು ಆನ್ಲೈನ್ ಇದ್ದೀರಾ? ಮೂರು ಜನ ಆನ್ಲೈನ್ ಅಲ್ಲಿ ಇದ್ದೀರಾ, ಹೈಡಲ್ಲಿ ಇರ್ಬೇಡಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಬೇಗ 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 ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ನನ್ನ ಐಡಿ ಕನೆಕ್ಟ್ ಆಗಿಲ್ಲ ಅಂದ್ರೆ ಕನೆಕ್ಟ್ ಆಗಿ ಸಪೋರ್ಟ್ ಮಾಡಿ. ಕಮೆಂಟ್ ಬಾಕ್ಸಲ್ಲಿ ಹಾಯ್ ಅಂತ ಕಮೆಂಟ್ ಮಾಡಿ. ಹೈಡಲ್ಲಿ ಇರ್ಬೇಡಿ ಫ್ರೆಂಡ್ಸ್. ಟಿಫಿನ್ ಆಯ್ತಾ ನಿಮ್ದು? ಅನಿತಾ ಲೈವಲ್ಲಿ ಕನೆಕ್ಟ್ ಆಗಿ. ಯಾರು ಆನ್ಲೈನ್ ಇದ್ರೆ ಅವ್ರು ಹೈಡಲ್ಲಿ ಇರ್ಬೇಡಿ. ಯಾಕೆ ನಾವು ನೆಗೆಟಿವ್ ಆಗಿ ಥಿಂಕ್ ಮಾಡಬಾರ್ದು? ನಿಮ್ಗೆ ಗೊತ್ತಿದ್ರೆ ನೆಗೆಟಿವ್ ಥಿಂಕ್ ಮಾಡಿದ್ರೆ ನಮಗೆ ಏನಾದರೂ ಏನು ಎಫೆಕ್ಟ್ ಆಗುತ್ತೆ ಅದರಿಂದ ಅಂತ ಹೇಳಿ ನಿಮ್ಗೆ ಏನಾದರೂ ಗೊತ್ತಿದ್ರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಯಾರು ಆನ್ಲೈನ್ ಅಲ್ಲಿ ಇದ್ರೆ ಅವ್ರು ಹೈಡಲ್ಲಿ ಇರಬೇಡಿ. ಕಮೆಂಟ್ ಬಾಕ್ಸಲ್ಲಿ ಹಾಯ್ ಅಂತ ಕಮೆಂಟ್ ಮಾಡಿ. ಸ್ಕ್ರೀನ್ ಮೇಲೆ ಬೇಗ ಬೇಗ ಡಬಲ್ ಟ್ಯಾಪ್ ಮಾಡಿ. ನನ್ನ ಐಡಿ ಕನೆಕ್ಟ್ ಆಗಿಲ್ಲ ಅಂದ್ರೆ ಕನೆಕ್ಟ್ ಆಗಿ ಸಪೋರ್ಟ್ ಮಾಡಿ. ಯಾರು ಆನ್ಲೈನ್ ಅಲ್ಲಿ ಇದ್ರೆ ಅವ್ರು ಹೈಡಲ್ಲಿ ಇರ್ಬೇಡಿ. ನೆಗೆಟಿವ್ ಆಗಿ ಯಾಕೆ ನಾವು ಥಿಂಕ್ ಮಾಡಬಾರ್ದು? ನಿಮಗೇನಾದ್ರೂ ಗೊತ್ತಿದ್ರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಅದರಿಂದ ನಮಗೆ ಏನು ಎಫೆಕ್ಟ್ ಆಗುತ್ತೆ ಅಂತ ಹೇಳಿ. ನಮಗೇನು ಎಫೆಕ್ಟ್ ಆಗುತ್ತೆ ನಾವು ಬೇರೆಯವ್ರ ಬಗ್ಗೆ ನೆಗೆಟಿವ್ ಆಗಿ ಮಾತಾಡಿದ್ರೆ ಅದು ಯಾವ ಥರ ನಮ್ಮ ಮೇಲೆ ಎಫೆಕ್ಟ್ ಆಗುತ್ತೆ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ನನ್ನ ಐಡಿ ಕನೆಕ್ಟ್ ಆಗಿಲ್ಲ ಅಂದರೆ ಕನೆಕ್ಟ್ ಆಗಿ ಸಪೋರ್ಟ್ ಮಾಡಿ. ಟಿಫಿನ್ ಆಯ್ತಾ ಫ್ರೆಂಡ್ಸ್ ಎಲ್ಲರಿಗೂ? Welcome to my live stream. ಬೇಗ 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 ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ಕಮೆಂಟ್ ಬಾಕ್ಸಲ್ಲಿ ಹಾಯ್ ಅಂತ ಕಮೆಂಟ್ ಮಾಡಿ. ಟಿಫಿನ್ ಆಯ್ತಾ ನಿಮ್ದೆಲ್ಲರಿಗೂ? ನನ್ನ ಐಡಿ ಕನೆಕ್ಟ್ ಆಗಿಲ್ಲ ಅಂದರೆ ಕನೆಕ್ಟ್ ಆಗಿ ಸಪೋರ್ಟ್ ಮಾಡಿ. ನಾವು ಇದು ಏನು Vinayaka medical and general store ನಮ್ದಿರೋದು. ಇದರಲ್ಲಿ ನಾವು online e clinic digital health center ಅಂತ ಓಪನ್ ಮಾಡಿದ್ದೀವಿ. ಇಲ್ಲಿ ಈ ಕ್ಲಿನಿಕ್ನ ಓಪನ್ ಮಾಡಿದ್ದೀವಿ. ಇಲ್ಲಿ ನಿಮಗೆ ಆನ್ಲೈನ್ ಮುಖಾಂತರ ಎಲ್ಲ ಥರದ ಡಾಕ್ಟರ್ಸ್ನು ಸಿಗ್ತಾರೆ. ಅದೇ ಆ ಡಾಕ್ಟರ್ ಸ್ಪೆಷಲಿಸ್ಟೇ ಸಿಗ್ತಾರೆ. ನಿಮಗೆ ಯಾರಿಗಾದ್ರೂ, ನೀವು ಯಾರಾದರೂ ಹತ್ತಿರದಲ್ಲಿದ್ದರೆ ಅವರು ಬಂದು ಕಾಂಟ್ಯಾಕ್ಟ್ ಮಾಡಿ, ಇಲ್ಲಿ ಕಾಂಟ್ಯಾಕ್ಟ್ ಮಾಡಿ ಈ ಕ್ಲಿನಿಕ್ ಉಪಯೋಗನ ನೀವು ಪಡ್ಕೊಳ್ಳಿ. ಈ ಥರ ಕ್ಲಿನಿಕ್ ಮಾಡಿರೋದ್ರಿಂದ, ಇದು ವಿಲೇಜ್ ಆಗಿರೋದ್ರಿಂದ ಇಲ್ಲಿ ಕ್ಲಿನಿಕ್ನಲ್ಲಿ ಎಲ್ಲ ಥರ ಡಾಕ್ಟರ್ಸು ನೇರವಾಗಿ ನೀವು ಅವ್ರ ಜೊತೆ ಮಾತಾಡ್ಬೋದು, ಅವ್ರ ಜೊತೆ ಟ್ರೀಟ್ಮೆಂಟ್ ಕೂಡ ತಗೋಬಹುದು. ಇದು ಬಹಳ ಹೆಲ್ಪ್ ಆಗುತ್ತೆ. ಹತ್ತಿರದ ಊರಿನವ್ರು ಯಾರಾದರೂ ಇಲ್ಲಿ ಇದ್ರೆ ಅವರು ಕೂಡ ಕನೆಕ್ಟ್ ಆಗಿ ನಿಮ್ಗೆ, ನಿಮ್ಮ ಡಿಸೀಸ್ಗೆ, ನಿಮ್ಮ ಸಮಸ್ಯೆಗೆ ಇಲ್ಲಿ ನೀವು ಆರೋಗ್ಯದ ಬಗ್ಗೆ ಎಲ್ಲದನ್ನು ನೀವು ಇಲ್ಲಿ ಹೇಳ್ಕೊಂಡಾಗ ಡಾಕ್ಟರ್ಸ್ನ ನೇರ ಸಂದರ್ಶನ ಮಾಡ್ತೀವಿ. ನೇರ ಸಂದರ್ಶನಕ್ಕೆ ನಾವು ಅಪಾಯಿಂಟ್ಮೆಂಟ್ ತಗೋತೀವಿ. ಅಪಾಯಿಂಟ್ಮೆಂಟ್ ತಗೊಂಡು ನಿಮಗೆ ಕನೆಕ್ಟ್ ಮಾಡ್ಕೊಡ್ತೀವಿ ಡಾಕ್ಟರ್ ಹತ್ರ. ಅವ್ರ ಜೊತೆ ನೀವು ಮಾತಾಡ್ಬೋದು. ಇದು ವಿಲೇಜ್ ಆಗಿದ್ರಿಂದ ಎಲ್ಲ ಕಡೆನೂ ವಿಲೇಜ್ನಲ್ಲಿ ಎಲ್ಲ M B B S holders doctors ಸಿಗೋದಿಲ್ವಲ್ಲ. Skin ಅಲರ್ಜಿಗೆ ಪಿಡಿಯಾಟ್ರಿಷಿಯನ್, ಮಕ್ಕಳಿಗೆ ಎಲ್ಲ ಥರ ಡಾಕ್ಟರ್ಸ್ ಇಲ್ಲ ಅವೈಲಬಲ್ ಇರ್ತಾರೆ. ನೀವು ಯಾರಾದರೂ ಇಲ್ಲಿ ಹತ್ತಿರದವರಾಗಿದ್ರೆ ಸಂಡೂರು ತಾಲೂಕು ಚೋರ್ನೂರಲ್ಲಿ ತೋರಿಸಿ, ಮಕ್ಕಳನ್ನ ಕರ್ಕೊಂಡು ಬಂದು ಇಲ್ಲಿ ನಿಮ್ಮ ಸಮಸ್ಯೆಗೆ ಪರಿಹಾರ ತಿಳ್ಕೊಳ್ಳಿ. ಹೇಳಿ ಫ್ರೆಂಡ್ಸ್, ಯಾರು ಆನ್ಲೈನಲ್ಲಿ ಇದ್ರೆ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ಲೈಕ್ ಮಾಡಿದ್ದಕ್ಕೆ thank you so much. ನನ್ನ I D connect ಆಗಿಲ್ಲ ಅಂದರೆ ಕನೆಕ್ಟ್ ಆಗಿ ಕಮೆಂಟ್ ಬಾಕ್ಸಲ್ಲಿ ಹಾಯ್ ಅಂತ ಕಮೆಂಟ್ ಮಾಡಿ. ನೀವು ಯಾರಾದರೂ ಇಲ್ಲಿ ಸುತ್ತಮುತ್ತಲಿನ ಚೋರ್ನೂರು ವಿಲೇಜಿನ ಸುತ್ತಮುತ್ತಲಿನ ಜನ ಆಗಿದ್ರೆ ನಿಮಗೆ ನಾವು ಡಿಜಿಟಲ್ ಹೆಲ್ತ್ ಸೆಂಟರ್ನ ಓಪನ್ ಮಾಡಿದ್ದೀವಿ. Vinayaka medicals and general store ಅನ್ನೋ ಶಾಪಲ್ಲಿ, online Vinayaka medical and general store ಅನ್ನೋ ಮೆಡಿಕಲ್ ಶಾಪಲ್ಲಿ ಆನ್ಲೈನ್ ಹೆಲ್ತ್ ಸೆಂಟರ್ ಅಂದರೆ ಡಿಜಿಟಲ್ ಹೆಲ್ತ್ ಸೆಂಟರ್ನ ಓಪನ್ ಮಾಡಿದ್ದೀವಿ. ನೀವು ಯಾರಾದರೂ ಈ ಸುತ್ತಮುತ್ತಲಿನವರಾಗಿದ್ದರೆ ಬನ್ನಿ. ನೀವು ಮಕ್ಕಳ ಪಿಡಿಯಾಟ್ರಿಷಿಯನ್ ಮಕ್ಕಳಿಗೆ ತೋರಿಸ್ಬೇಕಂದ್ರೆ, ಗೈನಕಾಲಜಿಸ್ಟ್ ಪ್ರೆಗ್ನೆಂಟ್ ಇರೋರಿಗೆ ತೋರಿಸ್ಬೇಕಂದ್ರೆ, ಲೇಡೀಸ್ ಪ್ರಾಬ್ಲಮ್ ಇದ್ದರೆ ಲೇಡೀಸ್ ಸ್ಪೆಷಲಿಸ್ಟ್ ಸಿಗ್ತಾರೆ. ಸ್ಕಿನ್ ಅಲರ್ಜಿಸ್ ಇದ್ರೆ ಸ್ಕಿನ್ ಅಲರ್ಜಿ ಇರೋರು ಡಾಕ್ಟರ್ಸ್ ಸಿಗ್ತಾರೆ, ಡರ್ಮಟಾಲಜಿಸ್ಟ್. ನೀವು ಯಾರಾದರೂ ಕಾಂಟ್ಯಾಕ್ಟ್ ಮಾಡ್ಬೇಕು ಅನ್ಕೊಂಡಿದ್ರೆ ಬನ್ನಿ, ಇಲ್ಲಿ ಅಪಾಯಿಂಟ್ಮೆಂಟ್ ತಗೋತೀವಿ. ಅವ್ರ ಜೊತೆ ನಿಮ್ಮ ಸಮಸ್ಯೆನ ಹೇಳ್ಕೊಳ್ಳಿ, ನಿಮ್ಮ ಸಮಸ್ಯೆಗೆ ಪರಿಹಾರ ತಿಳ್ಕೊಳ್ಳಿ. ನಿಮಗೆ ಅಲ್ಲಿಗೆ ಹೋಗೋಕ್ಕಾಗಿಲ್ಲ ಅಂದರೆ ಇಲ್ಲಿ ನೀವು ಕನೆಕ್ಟ್ ಆಗ್ಬೋದು ಡಾಕ್ಟರ್ ಜೊತೆ. ಜಯಂತ್ ಕುಮಾರ್ ಸರ್, ನಮಸ್ಕಾರ ಸರ್. ನಮ್ಮದು ಚ ಸಂಡೂರ್ ತಾಲೂಕಲ್ಲಿ ಬರುತ್ತೆ ಸರ್ ನಮ್ಮೂರು. ಬಹಳ ದಿನ ಆಗಿತ್ತು ಜಯಂತ್ ಕುಮಾರ್ ಸರ್ ನಿಮ್ ಜೊತೆ ನೀವು ಲೈವ್ ಕನೆಕ್ಟ್ ಆಗಿದ್ದಿಲ್ಲ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಸರ್.
ಹೇಗಿದ್ದೀರಾ ಸರ್? ಆರಾಮಿದ್ದೀರಾ ನೀವು?
ಲಾಸ್ಟ್ ಮೂಮೆಂಟ್ ಇದ್ದಾಗ ಆದ್ರೆ.
Good morning good morning Ramesh brother, ನಮಸ್ಕಾರ. ಯಾರು ಆನ್ಲೈನ್ ಅಲ್ಲಿ ಇದ್ದೀರಾ ಅವ್ರು ಹೈಡಲ್ಲಿ ಇರಬೇಡಿ. ನಮಸ್ಕಾರ ಸರ್. ಹಲೋ ಮೇಡಮ್, ಹೇಗಿದ್ದೀರಾ? ನಿಮ್ಮದು ಯಾವ ಊರು? ಚೆನ್ನಾಗಿದ್ದೀವಿ ಸರ್. ನಮ್ದು ಸಂಡೂರ್ ತಾಲೂಕ್ ಬರುತ್ತೆ ಸರ್. ರಮೇಶ್ ಬ್ರದರ್, ನೀವ್ ಹೇಗಿದ್ದೀರಾ ಬ್ರದರ್? ಹೇಳಿ ಜಯಂತ್ ಕುಮಾರ್ ಬ್ರದರ್ ಸರ್. ನಾವು ವಿನಾಯಕ ಮೆಡಿಕಲ್ ಅನ್ನೋ ಶಾಪ್ ಅಲ್ಲಿ ಡಿಜಿಟಲ್ ಸೆಂಟರ್ನ ಓಪನ್ ಮಾಡಿದ್ದೀವಿ sir, online digital health centre. ಇದು ವಿಲೇಜ್ ಆಗಿರೋದ್ರಿಂದ ಎಲ್ಲ ಇಲ್ಲಿ ಸ್ಕಿನ್ ಸ್ಪೆಷಲಿಸ್ಟ್, ಸ್ಕಿನ್ ಅಲರ್ಜಿ ಇರೋಗೆ ಸ್ಕಿನ್ ಸ್ಪೆಷಲಿಸ್ಟೇ ಆನ್ಲೈನ್ ಅಲ್ಲಿ ನಾವು ಅವ್ರಿಗೆ ಅಪಾಯಿಂಟ್ಮೆಂಟ್ ತಗೊಂಡು ಕನೆಕ್ಟ್ ಮಾಡ್ಕೊಡ್ತೀವಿ. ಅವ್ರು ಅವ್ರ ಜೊತೆ ಮಾತಾಡ್ಬೋದು, ಅವ್ರ ಸಮಸ್ಯೆ ಹೇಳ್ಕೋಬಹುದು. ಇದರಿಂದ ವಿಲೇಜ್ ಅಲ್ಲಿ ಇರೋರ್ಗೆ ಹೆಲ್ಪ್ ಆಗುತ್ತೆ ಅನ್ನೋ ಉದ್ದೇಶದಿಂದ ನಾವು ಇದನ್ನ ಆನ್ಲೈನ್ ಹೆಲ್ತ್ ಸೆಂಟರ್ ಮಾಡಿದೀವಿ. ಯಾರಾದ್ರೂ ಈ ಸುತ್ತಮುತ್ತಲಲ್ಲಿ ಇರೋರ್ಗೆ ಬಂದು ಆ, ಇದನ್ನ ನೀವು ಇದ್ರ ಉಪಯೋಗ ತಗೊಳ್ಳಿ ಅಂತ ಹೇಳ್ತಾ ಇದ್ದೀವಿ ಸರ್. ನಾವು ಕೆಮಿಸ್ಟ್ ಆಗಿದ್ದೀವಿ. ಯಾವ ಊರು ಸರ್ ನಿಮ್ದು? ಒಳಗ್ ಕೂತ್ಕೊ.
ಹೇಳಿ ಸರ್, ಹೇಳಿ ಬ್ರದರ್ ರಮೇಶ್ ಬ್ರದರ್. ಒಂದು ಪೇಷಂಟ್ ಬಂದಿದೆ, ಅವರಿಗೆ ಆನ್ಲೈನಲ್ಲಿ ನಾನು ಕನೆಕ್ಟ್ ಮಾಡಿಕೊಡ್ತಾ ಇದ್ದೀನಿ. ನೀವು ಮಂಡ್ಯ ಆಗಿದ್ರೆ ಅಲ್ಲೇ ಹತ್ರದಲ್ಲಿ ತೋರಿಸ್ಕೊಳ್ಳಿ ಬ್ರದರ್. ಮಾರ್ನಿಂಗ್ ನೈನ್ ಟು ಮತ್ತೆ ಈವ್ನಿಂಗ್ ಏಟ್ ವರೆಗೆ ಸಿಗ್ತಾರೆ ಸರ್.